ಪಾರ್ಟಿ ಪಾರ್ಟಿ ಅಂತ ಮೂರೊತ್ತು ಕಿರಿಕ್ ಮಾಡೋ ಪಾರ್ಟಿಗಳೆಲ್ಲ ಇಲ್ಲೇ ಕೂತವ್ರೆ. ಟೀ ತಗೊಳ್ಳಿ.
ಗುರು, ಮೊನ್ನೆ ನನ್ನ ಬಾಮೈದನ ಮನೇಲಿ ಒಳ್ಳೆ ಊಟ, ಮನೇಲಿ ಸಾಕಿದ್ ನಾಲ್ಕೈದು ನಾಟಿಗಳನ್ನ ಕುಯ್ದ್ಬಿಟ್ಟು ಪಲಾವ್ ಮಾಡಿ ಸಾರು ಮಾಡಿ ತಿಂದಿದೆ ತಿಂದಿದ್ದು.
ಯಾವ ಪಾರ್ಟಿ?
Chicken party.
ನಿಂದ್ ಬಿಡ, ನಂದ್ ಕೇಳು. ಹೋದ್ ವಾರ ನನ್ನ ಶಡ್ಕನ್ ಮನೇಲಿ ಹೈದರಾಬಾದಿ ಬಿರಿಯಾನಿ ಮಾಡಿ ಬ್ಯಾಟಿಂಗ್ ಆಡಿದ್ದೇ ಆಡಿದ್ದು, ಇನ್ನು ಜೀರ್ಣನೇ ಆಗಿಲ್ಲ. ಹೊಟ್ಟೆ ಒಳಗಡೆ ಮೇಕೆ ಇನ್ನು ಮೇ ಅಂತ ಅರಸ್ತಾನೆ ಇದೆ.
ಯಾವ ಪಾರ್ಟಿ?
ಆ ಮಟನ್ ಪಾರ್ಟಿ.
ಅಣ್ಣ, ನಮ್ಮೂರಿನ ಮಾರಮ್ಮನ ಗುಡಿ ಉಂಡಿಲಿ ಒಳ್ಳೆ ದುಡ್ಡದೆ. ಪಕ್ಕದೂರ್ ಆಂಜನೇಯನ ಗುಡಿಲಂತೂ ಸಿಕ್ಕಾಪಟ್ಟೆ ದುಡ್ಡದೆ. ನಮ್ಮೂರ್ ಚಾಮುಂಡೇಶ್ವರಿ ಗುಡಿ ಉಂಡಿಲಂತೂ ದುಡ್ಡು ತುಂಬ ತುಳ್ಕಾಡ್ತೈತೆ. ಇನ್ ಶಿವನ್ ದೇವಸ್ಥಾನದಲ್ಲಿ ದುಡ್ಡು ಹಾಕಿದ್ರೆ ತಗತಾನೆ ಇಲ್ಲ, ಅಷ್ಟೊಂದು ತುಂಬೋಗದೆ. <laughs> ಅಲ್ಲಿರೋ ದುಡ್ಡನ್ನ ನಮ್ಮ ಬ್ರದರ್ಸು ಸಿಸ್ಟರ್ಸ್ಗೆ ಹಂಚ್ಬಿಟ್ರೆ ಒಳ್ಳೆ ಓಟು, ಗಮ್ ಅನ್ಸೋ ಬಿರಿಯಾನಿ ಘಾಟು. <laughs>
ಗುರು, ನಾವೆಲ್ಲ chicken party, mutton party, bachelor party ಅಂತ ಮಾತಾಡ್ತಿದ್ರೆ ಇವನ್ ಯಾರು ಗುರು?
ದೇವಸ್ಥಾನದ ಹುಂಡಿ ದುಡ್ಡನ್ನೇ ತಿಂದು ತೇಗ್ತಾವನೆ.
ಸರ್, ನಿಮ್ದು ಯಾವ ಪಾರ್ಟಿ?
ನಮ್ದ ಆ, ಬೇರೆ ಪಾರ್ಟಿ.
ಇಷ್ಟು ದಿನ ಸರ್ಕಾರದ ಉಂಡಿ ಖಾಲಿ ಮಾಡಾಯ್ತು,
ಈಗ ದೇವಸ್ಥಾನದ ಹುಂಡಿಗೂ ಕೈ ಹಾಕಿದ್ದಾರೆ.
ಇಂಥವ್ನ ನಂಬ್ಕೊಂಡ್ರೆ ಉದ್ಧಾರ.
ಓ ದಾರ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.